ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಒತ್ತಿ ವಿಡಿಯೋನ ಪೂರ್ತಿ ನೋಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಗೌರವವು ಮಾನವೀಯತೆಯ ಇನ್ನೊಂದು ಮುಖ. ಗೌರವವನ್ನು ನೀಡುವುದು ನಮ್ಮ ನೈತಿಕತೆಯ ಪ್ರತಿಬಿಂಬವಾಗಿದೆ. ಇತರರನ್ನು ಗೌರವಿಸುವುದು ನಮ್ಮ ವ್ಯಕ್ತಿತ್ವದ ಬಲವನ್ನು ತೋರಿಸುತ್ತದೆ. ಗೌರವವಿಲ್ಲದ ಜೀವನವು ಖಾಲಿ ಜೇಬಿನಂತೆ, ಎಲ್ಲ ಶೂನ್ಯವೇ ಭಾಸವಾಗುತ್ತದೆ. ಪ್ರೀತಿ ಇದ್ದಲ್ಲಿ ಗೌರವ, ಗೌರವ ಇದ್ದಲ್ಲಿ ಪ್ರೀತಿ ಸಹಜವಾಗಿ ಇರುತ್ತದೆ. ಆತ್ಮವಿಶ್ವಾಸದಿಂದ ನಡೆದುಕೊಳ್ಳುವುದು ಗೌರವವನ್ನು ಹೆಚ್ಚಿಸುತ್ತದೆ. ಗೌರವವು ಮಾನವೀಯ ಸಂಬಂಧಗಳ ಅಡಿಪಾಯವಾಗಿದೆ. ಗೌರವವು ಬಾಳಿನಲ್ಲಿ ಶ್ರೇಷ್ಠತೆಯಿಂದ ಬರುತ್ತದೆ. ಗೌರವದಿಂದ ನಡೆದುಕೊಳ್ಳುವವರು ಸದಾ ಗೌರವವನ್ನು ಮರಳಿ ಪಡೆಯುತ್ತಾರೆ. ಸಹಾನುಭೂತಿಯನ್ನು ಹೊಂದಿರುವವರು ಸದಾ ಗೌರವಕ್ಕೆ ಪಾತ್ರರಾಗುತ್ತಾರೆ. ಪರಸ್ಪರ ಗೌರವವಿಲ್ಲದ ಮಾತುಗಳು ಹೃದಯವನ್ನು ನೋಯಿಸುತ್ತವೆ. ಗೌರವ ಮತ್ತು ಮಾತು ಒಂದೇ ನಾಣ್ಯದ ವಿರುದ್ಧ ಮುಖಗಳಂತೆ, ಒಂದನ್ನು ಬಿಟ್ಟು ಇನ್ನೊಂದು ಇರಲಾರದು. ಗೌರವದಿಂದ ನಡೆದುಕೊಳ್ಳುವುದು ನಮ್ಮನ್ನು ನಾವೇ ಗೌರವಿಸಿಕೊಂಡಂತೆ. ಗೌರವವು ಶ್ರೀಮಂತಿಕೆಯಿಂದ ಬರಬಾರದು, ಗುಣದಿಂದ ಬರಬೇಕು. ಇತರರ ಅಭಿಪ್ರಾಯವನ್ನು ಗೌರವಿಸುವುದು ನಮ್ಮ ಜ್ಞಾನವನ್ನು ವಿಸ್ತರಿಸುತ್ತದೆ. ಗೌರವದಿಂದ ಆರಂಭವಾದ ಮಾತು ಸ್ನೇಹಕ್ಕೆ ನಾಂದಿ ಹಾಡುತ್ತದೆ. ಗೌರವವು ನಂಬಿಕೆಯನ್ನು ಹೆಚ್ಚಿಸುತ್ತದೆ.
ಏನೇ ಆದರೂ ಆತ್ಮಗೌರವವನ್ನು ಮಾತ್ರ ಬಿಡಬಾರದು. ಗೌರವವಿಲ್ಲದ ಸಂಬಂಧಗಳು ಬಾಳಿನಲ್ಲಿ ಖಾಲಿತನವನ್ನು ತರುತ್ತವೆ. ಗೌರವವು ಬಾಳಿನಲ್ಲಿ ಬೆಳಕಿನಂತೆ, ಸಜ್ಜನಿಕೆ ಇದ್ದಲ್ಲಿ ಸದಾ ಪ್ರಕಾಶಿಸುತ್ತದೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಒತ್ತಿ. ನಮಸ್ಕಾರ.